Hi friends, good morning. ನಾನು ಹರ್ಷದ್, ನೀವು ನೋಡ್ತಾ ಇದ್ದೀರಿ Aru Arfa pet blog YouTube channel. ಸ್ನೇಹಿತರೆ, ಇಲ್ಲಿ ಸಿಗುವಂಥ ಹಸುಗಳು ಐವತ್ತು ಸಾವಿರ, ನಲವತ್ತು ಸಾವಿರ, ಅರವತ್ತು ಸಾವಿರ, ಎಪ್ಪತ್ತು ಸಾವಿರ, ಎಂಬತ್ತು ಸಾವಿರ ಹೀಗೆ ಇಲ್ಲಿ ಸಿಗುವಂಥ top and top quality H F ಹಸುಗಳು. ಮತ್ತು ಯಾವುದೇ ರೀತಿ ಇಲ್ಲಿ ಡ್ಯಾಮೇಜ್ ಕೆಚ್ಚಲಾಗಿರ್ಬೋದು ಅಥವಾ ಡ್ಯಾಮೇಜ್ ಹಸುಗಳು ಯಾವುದು ಕೂಡ ಬರೋದಿಲ್ಲ ಇವ್ರ ಹತ್ರ. ಗೂಡು ಸಾಬ್ ಶಾಗ್ಲಿ ಗ್ರಾಮ. ಗೂಡು ಸಾಬ್ ಅಂತ ಹೇಳಿದರೆ ಫೇಮಸ್ಸು. ನನ್ನ ವಿಡಿಯೋದಲ್ಲಿ ಗೂಡು ಸಾಬ್ ಅವ್ರನ್ನ ಫಸ್ಟ್ ಟೈಮ್ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಸುಮಾರು ಹೆಚ್ಚು ಕಡಿಮೆ ಮೂವತ್ತು ನಲವತ್ತು ವರ್ಷದಿಂದನೂ ಕೂಡ ಹಸುಗಳನ್ನು ಸಾಕಾಣಿಕೆ ಮಾಡಿಕೊಂಡು ಮಾರಾಟ ಮಾಡ್ಕೊಂಡು ಬರ್ತಿದ್ದಾರೆ. ದೊಡ್ಡ ದೊಡ್ಡ ಡೈರಿ ಫಾರಮ್ಗಳಿಗೆ ಹಸುಗಳನ್ನು ಇವರು ಪ್ಯೂರಿಟಿ ಮುಖಾಂತರ ಸಪ್ಲೈ ಮಾಡ್ತಿದ್ದಾರೆ. ಇವರು ಸಪ್ಲೈ ಮಾಡುವಂಥ ಹಸುಗಳನ್ನು ಯಾವುದೇ ರೀತಿ ಡ್ಯಾಮೇಜ್ ಇಲ್ಲದೆ, ಯಾವುದೇ ರೀತಿ ತೊಂದರೆಗಳಿಲ್ಲದೆ ಸಾಕಾಣಿಕೆ ಮಾಡಿ ಸಕ್ಸಸ್ ಆಗ್ತಿದ್ದಾರೆ. ಹದಿಮೂರು ಲೀಟ್ರ್ ಹಾಲು, ಹದಿನಾಲ್ಕು ಲೀಟ್ರ್ ಹಾಲು, ಇಪ್ಪತ್ತು ಲೀಟ್ರ್ ಹಾಲು ಒಂದು ಒಂದು ಹೊತ್ತಿಗೆ ಕೊಡುವಂಥ ಹಸುಗಳು ಎಪ್ಪತ್ತೈದರಿಂದ ಎಂಬತ್ತು ಸಾವಿರ ರೂಪಾಯಿ ಸಿಗುತ್ತೆ. ಈ ಥರ ಹಸುಗಳು ಸಿಗ್ತಾ ಇರುವಂತಹ ಪ್ರದೇಶ, ಸ್ಥಳ ನಿಮಗೆ ಪರಿಚಯ ಮಾಡಿಕೊಟ್ಟಿದ್ದೀನಿ. ಬನ್ನಿರಿ, ನೋಡ್ರಿ ಹಸುಗಳನ್ನು. ಅವರು ದೂರವಾಣಿ ಸಂಖ್ಯೆ ಕೊಟ್ಟಿದ್ದೀನಿ, ಕಾಲ್ ಮಾಡಿ ಯಾವ ಹಸುಗಳು ಬೇಕು ಅಂತ ಹೇಳ್ಬಿಟ್ಟು ನೀವು ಪರಿಶೀಲಿಸ್ಕೊಂಡು ತಗೊಂಡು ಹೋಗಿ. ಈ ಎಲ್ಲ ಮಾಹಿತಿ ನಿಮ್ಗೆ ನಾನು ಅಪ್ಡೇಟ್ ಮಾಡ್ತಾ ಇರ್ತೀನಿ. ಸ್ನೇಹಿತರೆ, ತಡ ಮಾಡಬೇಡಿ. ಹಸುಗಳು ಬೇಕಾ ಅವ್ರಿಗೆ ಕಾಲ್ ಮಾಡಿ, ಅವ್ರೇನು ಬೇಜಾರಾಗೋದಿಲ್ಲ. ನೀವು ಹತ್ತು ಸತಿ ಕಾಲ್ ಮಾಡಿದ್ರು ಅವರು ರಿಸೀವ್ ಮಾಡಿ ಮಾತಾಡ್ತಾರೆ, ಹಸು ಬಗ್ಗೆ ಮಾಹಿತಿ ಕೊಡ್ತಾರೆ.
ಗೂಡು ಸಾಹೇಬ್ರೆ ನಮಸ್ತೆ.
ನಮಸ್ಕಾರ ಸರ್.
ಆ, ಈ ಹಸುಗಳು ಮಾರಾಟದ ಪ್ರವೃತ್ತಿ ಎಷ್ಟು ವರ್ಷದಿಂದ ಇದೆ ನಿಮ್ದು ಇದು?
ಸರ್, ಸುಮಾರು ಈಗ ಒಂದು ಮೂವತ್ತೈದು ವರ್ಷ ಆಯ್ತು ಸರ್.
ಹಾ ಹಾ
ಮೂವತ್ತು ವರ್ಷ ಮೂವತ್ತೈದು ವರ್ಷದಿಂದನೂ ಮಾಡ್ತಾ ಇದೀವಿ ನಾವು ಇದು.
ಓಕೆ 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 ಪ್ರತಿ ಬ್ರೀಡ್ ತರುವಂತ ಹೆವಿ ಟಾಪ್ ಬ್ರೀಡ್ಗಳೇ ತರ್ತಾ ಇದ್ರಿ.
ಹಾ, ಹೌದು ಸರ್.
ಆ, ಈಗ ನೀವು ತರುವಂತ ಹಸುಗಳು ರೇಟ್ ಎಲ್ಲಿಂದ ಆರಂಭ ಆಗ್ಬೋದು ಅಂತ ಕೇಳಿ.
ಸರ್, ರೇಟು ಐವತ್ತರಿಂದನೂ ಆರಂಭ ಆಗತ್ತೆ ಸರ್.
ಹಾ ಹಾ
ಐವತ್ತು ಸಾವಿರಲಿಂದನೂ ಆರಂಭ ಆಗುತ್ತೆ.
ಹಾ ಹಾ
ಐವತ್ತು ಸಾವಿರಲಿಂದ ಅರವತ್ತು, ಎಪ್ಪತ್ತು, ಎಂಬತ್ತು
ಹ್ಮ್ ಹ್ಮ್
ಇಂದನೂ ಆರಂಭ ಆಗುತ್ತೆ. ಒಂದ್ ಲಕ್ಷದ ಇಪ್ಪತ್ತು ಸಾವಿರ, ಒಂದ್ ಲಕ್ಷದ ಮೂವತ್ತು ಸಾವಿರ ತನಕನೂ ಬೀಡ್ ಸಿಗತ್ತೆ.
ಓಕೆ, ಈಗ ಅಣ್ಣವ್ರು ಹೇಳ್ದಂಗೆ ತಳಿಗಳ ಮೇಲೆ ತಳಿಗಳ ಮೇಲೆ ಹ್ಮ್
ಹಾ ಹಾ ಟಾಪ್ ಬೀಡ್ ಸಿಗತ್ತೆ ಸರ್. ಹಾ, ತಳಿಗಳ ಮೇಲೆ ಅದ್ರಾಗ ಬೇಡ H F full H F ಸಿಗತ್ತೆ, ಎ ಎಸ್ ಬೀಡ್ ಸಿಗತ್ತೆ.
ಹಾ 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 ಸರ್, ಈಗ ಕೆಲವರು ಕಾಂಪಿ ಹಾಲಿನ ಕಾಂಪಿಟಿಷನ್ಗೆ ಅಂತ ಹಸುಗಳು ಸಾಕ್ತಾರೆ.
ಹಾ
ಆ ತರ ಹಸುಗಳು ಬೇಕು ಅಂದ್ರೆ ನಿಮ್ಮ ಹತ್ರ ಸಿಗುತ್ತಾ?
ಸರ್, ಕಾಂಪಿಟೇಷನ್ ಬೇಕಂತ ಅವರು ಸಾಕುವಂತ ಹಸುಗಳು ಏನ್ ಅದಾವ ಅವು ಬೇಕಂದ್ರೆ ತಂದು ಕೊಡ್ತೀವಿ ಸರ್, ತಂದು ಕೊಡ್ತೀವಿ ಸರ್.
ಹ್ಮ್ ತಂದು ಕೊಡ್ತೀರಿ. ಹ್ಮ್ ಹ್ಮ್ ಇತ್ತೀಚಿನ ದಿನಗಳಲ್ಲಿ ಹಾಲಿನ ಕಾಂಪಿಟಿಷನ್ಗೆ ಹಸುಗಳು ಬೇಕು ಅಂತ ನಮ್ಮ ಯೂಟ್ಯೂಬ್ ಚಾನಲ್ ಸುಮಾರು ಜನ ಕೇಳ್ಕೊಂಡಿದ್ದಾರೆ.
ಹೌದು ಸರ್.
ಆ ಕಾರಣಕ್ಕೆ ನಾನು ನಿಮ್ಮ ನಂಬರ್ ಕೊಟ್ಟಿರ್ತೀನಿ.
ಹಾ ಸರ್.
ಈಗ ಆ ತರ ಕಾಂಪಿಟಿಷನ್ ಬೇಕಾದ ಹಸುಗಳು ಕೂಡ ಅದು ರೇಟು ಇರ್ತಾವ ಅಂತ ನನಗೆ ಗೊತ್ತು. ಬಟ್ ಅದು ಹೆಂಗಿರುತ್ತೆ ಅಣ್ಣವ್ರು ಹೇಳ್ದಂಗೆ ಬ್ರೀಡ್ ಮೇಲೆ, ಆಮೇಲೆ ಆ ಜಾತಿ ಮೇಲೆ ಹೆಂಗ್ ಹೋಗುತ್ತೆ ಅದ್ರ ಅಂತ ಹೇಳಿ. ಒಳ್ಳೇದು, ತುಂಬಾ ಖುಷಿ ಆಯ್ತು ನಿಮ್ಮನ್ನ.
ಲೆಕ್ಕ ಇಲ್ಲ ಮಕ ನೋಡಿ ಜಾತ್ರೆ.
ನೋಡ್ರಿ, ನರ ನೋಡ್ರಿ, ನರ ನೋಡ್ರಿ ಹೆಂಗದ ಅಂತೇಳಿ. ಹಾಲು ಬಂದಿತ್ತಿಲ್ಲ ಅಂತ ನಿಮ್ಗೆ ರೈತರ ಮಕ್ಕಳು ನಿಮ್ಗೆ ಗೊತ್ತಾಗುತ್ತೆ. ನೋಡ್ರಿ, ನರಗಳು ಯಾವ ತರ ಉತ್ಪನ್ನ ಅದಾವ ಅಂತ ಹೇಳಿ. ಇಲ್ಲಿದ್ದ ಇಲ್ಲಿ ತನಕ.
ಬಸಣ್ಣವರೇ ನಮಸ್ತೆ.
ನಮಸ್ತೆ ಸರ್.
ಹೆಚ್ಚು ಖರೀದಿ ಮಾಡ್ತಾ ಇದೀರಿ ಈ ಕಡೆ?
ಇಲ್ಲಿ ಬೀಡು ಚೆನ್ನಾಗಿರುತ್ತೆ ಅಂತ ಎಚ್ ಎಫ್, ಜೆರ್ಸಿ, ಆಮೇಲೆ ಹೊರಗಡೆಯಿಂದ ಬಂದಂತ ಆಕಳು ಒಳ್ಳೆ ಬೀಡು ಆಕಳು ಸಿಗ್ತವೆ.
ಹಾ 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 ಹಾ
ಹಾಲು ತುಂಬ ಚೆನ್ನಾಗಿ ಬರುತ್ತೆ, ಒಳ್ಳೆ ಹಾಲು ಬರ್ತವೆ.
ಹಾ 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 ಓಕೆ ಓಕೆ ಎ ಬಿ ಎಸ್ ಹೆಚ್ಚು ಬರ್ತಾ ಇದೆ ಈ ಕಡೆ ಇವರ ಹತ್ರ ಬ್ರೀಡ್, ಎ ಬಿ ಎಸ್ ಸೆಮೆನ್ ಇರುವಂತ ಬ್ರೀಡ್ಗಳು ಬ್ರೀಡ್ಗಳು.
ಮೊಣಕ ಒಳ್ಳೆ. ಹೌದೌದು ಹೌದೌದು, ಬೀಡು ಒಳ್ಳೆ ಬೀಡೇ ಸಿಗ್ತದೆ.
ಓಕೆ ಓಕೆ
ಇವರು ದೂರ್ಲಿಂದ ಎಲ್ಲ ತಂದಿರ್ತಾರಲ್ಲ, ನಮ್ಮ ವಾತಾವರಣಕ್ಕೆ ಹೊಂದಂತ ಆಕಳುಗಳು ತರ್ತಾರೆ, ಇಲ್ಲಿ ವಾತಾವರಣಕ್ಕೆ ಸೆಟ್ ಆಗ್ತವೆ.
ಹ್ಮ್ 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 ಹಾ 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 ಓಕೆ ಓಕೆ ಇದು ಉದ್ದೇಶ.
ಒಂದು ಹೌದು,
ಯಾಕಂದ್ರೆ ರೈತರು ಒಯ್ದಾಗ ಅವರ ಕೊಟ್ಟಿಗೆಗೆ ಸೆಟ್ ಆಗ್ಬೇಕು, ಇಂಪಾರ್ಟೆಂಟ್
ಸೆಟ್ ಆಗ್ತದೆ, ಸೆಟ್ ಆಗ್ತವೆ ಅಂತಲೇ ಇಲ್ಲಿ ಸ್ವಲ್ಪ ಪರ್ಚೇಸಿಂಗ್ ಜಾಸ್ತಿ ನಡೀತೈತಿ.
ಜಾಸ್ತಿ.
ಸುತ್ತಮುತ್ತ ಊರವರೆಲ್ಲ ಇಲ್ಲಿ ಬಂದು ಒಯ್ತಾರೆ, ನಾವು ಬೇಕಂದ್ರೆ ಇಲ್ಲೇ ತಗೊಳೋದು
ಹಾ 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 ತಗೊಂಡೋಗ್ತೇವೆ. ಈ ಹೈನುಗಾರಿಕೆ ಅನ್ನೋಂಥ ಉದ್ದೇಶ ರೈತರು ರೈತರಿಗೆ ಅನುಕೂಲ ಆಗ್ಬೇಕು ಅಂತೇಳಿ.
ಉದ್ದೇಶ. ಹೌದೌದೌದು
ಈಗ ಬೆಲೆ ಈ ವಿಚಾರ ಎಲ್ಲ ಈಗ ನಿಮಗ್ ಬಿಟ್ಟಿದ್ದು, ಅದು ನೀವು ಹೆಂಗೆ ರೇಟ್ ಮಾಡ್ಕೊಳ್ತೀರಾ ನಾನು ಆ ವಿಚಾರ.
ಹೌದೌದೌದು, ಹಾಲಿನ ಮೇಲೆ, ತಳಿ ಮೇಲೆ, ಮತ್ತೆ ಸೂಲಿ ಮೇಲೆ ರೇಟು ವೇರಿಯೇಷನ್ ಆಗ್ತದೆ, ವ್ಯತ್ಯಾಸ ಆಗ್ತದೆ, ವ್ಯತ್ಯಾಸ ಆಗ್ತದೆ.
ಹೌದು. ಹಾ ಹೌದು, ಈ ತರ ವ್ಯತ್ಯಾಸ ಆಗ್ತಾ ಇರುತ್ತೆ. ಆ, ಖಂಡಿತ ಈ ತರ ಒಂದು ಸೌಕರ್ಯರು ಕೂಡ ಇದ್ದಾರೆ ಪಕ್ಕದಲ್ಲಿ, ಅವರು ಕೂಡ ಡೈರಿ ಫಾರ್ಮ್ ಇದೆ ಅಂತ ನಾನು ಕೇಳ್ಪಟ್ಟೆ.
ಹೌದೌದೌದು, ಹ್ಞೂ ಹೌದು
ಸೌಕಾರದ ಹೆಸರು ಒಂದು ಗೊತ್ತಾಗಿಲ್ಲ ನನಗೆ.
ಅಂದಲೂರು, ಹೊಳಲ್ಕೆರೆ ತಾಲೂಕು, ಅಂದಲೂರು ನಮ್ದು. ರೇವಣ್ಣ ಅಂತ ಹೇಳಿ.
ಹಾ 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 ರೇವಣ್ಣವರು ಅತಿ ದೊಡ್ಡ ಫಾರಂ ಕೂಡ ಮಾಡಿದ್ದಾರೆ.
ಹೌದು.
ಸುಮಾರು ವರ್ಷಗಳಿಂದ ಇಲ್ಲೇ ಹಸುಗಳನ್ನ ಖರೀದಿ ಮಾಡ್ಕೊಂಡು ಹೋಗ್ತಿದ್ದಾರೆ ಅಂತ ಕೇಳ್ಪಟ್ಟೆ. ಖುಷಿ ಆಯ್ತು ನಿಮ್ಮನ್ನೆಲ್ಲ ಭೇಟಿ ಮಾಡಿ. ಒಳ್ಳೇದಾಗ್ಲಿ, ರೈತರಿಗೂ ಒಳ್ಳೇದಾಗ್ಬೇಕು, ಮತ್ತೆ ಏನು ಈಗ ಮಾರಾಟ ಮಾಡ್ತಾರೆ ಸಹ ಅವ್ರಿಗೂ ಕೂಡ ಒಳ್ಳೇದಾಗ್ಬೇಕು. ಒಳ್ಳೆ ಬ್ರೀಡ್ ಕೊಡ್ತಾ ಇದ್ದಾರೆ ಅನ್ನೋದಾದ್ರೆ ನಾನು ಎಲ್ಲಾ ರಾಜ್ಯದ ಜನಗೆ ಹೇಳಕ್ ಇಷ್ಟಪಡ್ತೀನಿ, ಹಸುಗಳು ನೀವು ಬರ್ತೀರಿ, ಖರೀದಿಸ್ತೀರಿ, ಪರಿಶೀಲಿಸ್ಕೊಂಡು ಹೋಗ್ತೀರಿ. ಇದು ನಿಮ್ಮ ಒಂದು ವಿವೇಚನೆ ಮತ್ತು ಆಲೋಚನೆಗೆ ಸಂಬಂಧಪಟ್ಟನಾಗಿರುತ್ತೆ. ಈ ಒಂದು ವಿಡಿಯೋ ಮಾಹಿತಿಗಾಗಿ ಅಂತ ಹೇಳ್ತಾ ಆ, ನಿಮ್ಮೆಲ್ಲರೂ ಒಳ್ಳೇದಾಗ್ಲಿ ಅಣ್ಣ. ಧನ್ಯವಾದಗಳು.
ನಮಸ್ತೆ.
ಧನ್ಯವಾದಗಳು.
ಸ್ನೇಹಿತರೆ, ಈ ವಿಡಿಯೋದಲ್ಲಿ ಪ್ರತಿ ಹಸುವಿನ ಬಗ್ಗೆ ನಾನು ಮಾಹಿತಿ ಪ್ರತ್ಯೇಕವಾಗಿ ನೀಡಿಲ್ಲ. ಎಷ್ಟನೇ ಹಲ್ಲು, ಸೋಲು ಏನಿದೆ, ಈ ಗಬ್ಬ ಇರುವಂಥ ವಿಚಾರಗಳು, ಎಷ್ಟು ದಿನಕ್ಕೆ ಇದು ಕರು ಹಾಕುತ್ತೆ, ಇವೆಲ್ಲ ಇನ್ಫಾರ್ಮೇಷನ್ನು ಅವರೇ ನಿಮಗೆ ಕೊಡ್ತಾರೆ. ಇದರಲ್ಲಿರುವಂಥ ದೂರವಾಣಿ ಸಂಖ್ಯೆಗೆ ನೀವು ಕಾಲ್ ಮಾಡಿ ನಿಮಗೆ ಯಾವ ಥರ ಹಸು ಬೇಕು ಅವರಿಗೆ ನೀವು ಮಾಹಿತಿ ಕೊಟ್ಟರೆ ಖಂಡಿತ ನಿಮಗೆ ಸೆಟ್ ಆಗುವಂಥ ಅಥವಾ ನಿಮಗೆ ಕೊಟ್ಟಿಗೆಗೆ ಸೆಟ್ ಆಗುವಂಥ ಹಸುಗಳು ಕೊಡ್ತಾರೆ. ಸ್ನೇಹಿತರೆ, ಇವರ ಬಳಿ ಯಾವಾಗಲೂ ಕೂಡ ಟಾಪ್ ಕ್ವಾಲಿಟಿ ಎಚ್ ಎಫ್ ಹಸುಗಳು ಇದ್ದೇ ಇರುತ್ತೆ. ನಿಮಗೆ ಎರಡು ಹಲ್ಲು ಹಸುಗಳು ಬೇಕು ಅಥವಾ ಪಡ್ಡೆಗಳು ಬೇಕು, ಹಲ್ಲು ಮಾಡದೇ ಇರತಕ್ಕಂಥ ಹಸುಗಳು ಕರುಗಳು ಏನಾದ್ರು ಬೇಕು ಅಂದರೂ ಕೂಡ ನೀವು ಮಾಹಿತಿ ಪಡ್ಕೊಂಡು ಅವ್ರ ಹತ್ರ ಕೇಳಿ ತಿಳ್ಕೊಬೋದು ಸ್ನೇಹಿತರೆ.
ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿರುತ್ತೆ. ಯಾಕಂದರೆ ಈ ವಿಡಿಯೋ ನಿಮಗಾಗಿ, ನಿಮ್ಮ ಪರಿಚಯಾತ್ಮಕವಾಗಿ ಹಸುಗಳು ಸಿಗುತ್ತೆ ಅನ್ನೋವಂಥ ಮಾಹಿತಿಗಾಗಿ ಖಂಡಿತ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಒಂದು ಲೈಕ್ ಇರಲಿ, ಒಂದು ಕಾಮೆಂಟ್ಗಳಿರಲಿ, ದಯವಿಟ್ಟು ಶೇರ್ ಮಾಡಿ ಅಂತ ಕೇಳಿಕೊಂಡು ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಖಂಡಿತ ನಿಮ್ಮೆಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ ನಿಮ್ಮಿಂದ. ಧನ್ಯವಾದಗಳು ಸ್ನೇಹಿತರೆ. Thank you, thank you so much.